ಇನ್ನು ಮಿಕ್ಕಂತೆ
ಈಗ ಧರ್ಮಸ್ಥಳ ಸಂಘದಲ್ಲಿ ನೀವೇನಾಗಿದ್ದೀರಿ ಸರ್?
ಸರ್ ಈಗ ಸರ್ ನಾನು ಆಡಿಟರ್ ಸರ್ ನಾನು.
ಆಡಿಟರ್ ಆಗಿದ್ದೀರಾ?
ಹೌದು ಸರ್.
ಎಷ್ಟು ವರ್ಷದಿಂದ?
ಸರ್ ನಾನು ಮೂರು ವರ್ಷದಿಂದ ಆಡಿಟರ್ ಸರ್ ಮಂಡ್ಯದಲ್ಲಿ.
ಈಗ ಸುಗ್ರೀವಾಜ್ಞೆ ಹೊರಡಿಸಿದೆಯಲ್ವಾ, ಗೊತ್ತಿಲ್ವಾ ನಿಮಗೆ?
ಹೌದು ಹೌದು, ಗೊತ್ತು ಗೊತ್ತಿದೆ ಗೊತ್ತಿದೆ ಸರ್, ಗೊತ್ತಿದೆ.
ಹಾಂ, ಬಟ್ ಈಗ ನೀವು ಬ್ಯಾಂಕಿಂದ ಕೊಟ್ಟಿರೋದಾ ಸಂಘದಿಂದ ಕೊಟ್ಟಿರೋದಾ?
ಸರ್ ನಾವು ಬ್ಯಾಂಕಿಂದ ಕೊಟ್ಟಿರೋದು ಸರ್.
ಬ್ಯಾಂಕ್ನಿಂದ.
ಹೌದು ಸರ್.
ಬ್ಯಾಂಕ್ನಿಂದ ಕೊಟ್ಟಿದ್ರೆ ಆದರೆ ಸರ್, ಆರ್ ಬಿ I rules ಪ್ರಕಾರ ಯಾವ ಥರ ಕಲೆಕ್ಟ್ ಮಾಡ್ಕೊಳ್ತಾ ಇದ್ದೀರಾ ನೀವು?
ಹಾಂ ಓಕೆ ಸರ್, ನಾವು ಪ್ರತಿ ವಾರನೂ ಕೂಡ ಸರ್ ನಮ್ಮದು ಈ ಬಿ ಸಿದು ಕಲೆಕ್ಷನ್ ಪಾಯಿಂಟೇ ಇದೆ ಸರ್ ನಮ್ಮದು.
ಹ್ಞೂ ಹ್ಞೂ ಹ್ಞೂ
ಸೊ ಅಲ್ಲಿಗೆ ಸಂಘದವರೇ ಬಂದುಬಿಟ್ಟು ಬೆಳಿಗ್ಗೆ ಬಂದು ಹಣನ ಜಮೆ ಮಾಡೋಗ್ತಾರೆ ಸರ್.
ವಾರ ವಾರ?
ವಾರ ವಾರ, ಪ್ರತಿ ವಾರನೂ ಸರ್.
ಪ್ರತಿ ವಾರ? ಈಗ ನೀವು ಬ್ಯಾಂಕ್ ಥ್ರೂ ತಾನೇ ತ ಕೊಟ್ಟಿರುವಂಥದ್ದು?
ಹಾಂ, ಹಂಡ್ರೆಡ್ ಪರ್ಸೆಂಟ್ ಹೌದು sir.
Bank R B I rules ಪ್ರಕಾರ ವಾರ ವಾರ ಕಟ್ಟಿಸ್ಕೊಳ್ಳುವಂಥ ರೈಟ್ಸ್ ಇದೆಯಾ ನಿಮಗೆ?
ಹಾಂ, ನಮ್ಮದಿದೆ ಸರ್, ನಮ್ಮದಿದೆ ಸರ್. ಯಾಕಂತಂದರೆ ನಾವು ಸ್ಟಾರ್ಟಿಂಗ್ ಸಂಘ ಮಾಡುವಾಗಲೇ ನಾವು ಏನಪ್ಪ ಅಂತಂದರೆ ನಮ್ಮದು ವಾ ವೀಕ್ಲಿ ಕಲೆಕ್ಷನ್ ಅಂತಲೇ ಹೇಳ್ಬಿಟ್ಟು ನಾವು ಅವಾಗಿಂದನೂ ಅಷ್ಟೇ ಸರ್, ಎರಡು ಸಾವಿರದ ಇಲ್ಲಿಗೆ ಬಂದಾಗಿಂದ ಎರಡು ಸಾವಿರದ ಹನ್ನೊಂದರಿಗೆ ಇಲ್ಲಿ ಮಂಡ್ಯಕ್ಕೆ ಬಂದಿದೆ.
ಹ್ಞೂ
ಇಲ್ಲಿ ಅಂತಲ್ಲ, ಸಾವಿರದ ಒಂಬೈನೂರ ಎಂಬತ್ತೆರಡಕ್ಕೆ ಯೋಜನೆ ಸ್ಟಾರ್ಟ್ ಆಯಿತು ಆವಾಗಿಂದನೂ ಕೂಡ ನಮ್ಮದು ವೀಕ್ಲಿ ಕಲೆಕ್ಷನ್ ಇರುತ್ತೆ ಸರ್.
ಹ್ಞೂ ವೀಕ್ಲಿ ಕಲೆಕ್ಷನ್ನು R B I rules ಪ್ರಕಾರ ಆ ಥರ ಇದೆಯಾ?
ಹೌದು ಹೌದು sir. ಹೌದು ಸರ್, ನಮ್ಮದು ನಮ್ಮದು ನಮ್ಮದ್ರಲ್ಲಿ ಕಾಪಿ ನಮ್ಮದು ಹಾಂ ಇದೆ ಇದೆ ಸರ್, ನಮ್ಮದು ನಮ್ಮದು ಇದೆ ಸರ್.
ಆ ಥರ ಇದೆಯಾ ಅಂತ ನಾನು ಕೇಳ್ತಾ ಇದ್ದೀನಿ.
ನಾವು ಯಾಕಂದರೆ ವೀಕ್ಲಿ ಕಲೆಕ್ಷನ್ ಮೇಲೆ ನಾವು ಬಿ ಸಿ ಆಗಿ ನಾವು ಈಗ ತೊಗೊಂಡು ನಡೆಸ್ತಾ ಇರೋದು ಸರ್ ನಾವು ಇದನ್ನು.
ಹ್ಞೂ ಈ ಆರ್ ಬಿ I rules ಪ್ರಕಾರ ವೀಕ್ಲಿ ಕಲೆಕ್ಷನ್ ಇದೆ ಅಂತ ಯಾವುದ್ರಲ್ಲಿ ಹೇಳಿದೆ? ನಿಮ್ಮದು ಕಾಪಿ ಇದೆ, ಅದನ್ನು ನಮ್ಗೆ ವಾಟ್ಸಪ್ ಮಾಡಿ.
ಹಾಂ ಸರ್.
ಒಂದು ನಿಮ್ಮದು ಧರ್ಮಸ್ಥಳ ಸಂಘದ್ದು ಲೈಸೆನ್ಸ್ ಬೇಕು.
ಹಾಂ ಸರಿ ಸರ್, ಸರಿ ಸರ್, ಆಯ್ತು ಸರ್. ಈಗ ಯಾಕಂದ್ರೆ ಅಲ್ಲ ನಾವೀಗ ಈಗ ಸರ್
ನೀವು ಹೇಳ್ತಾ ಇದ್ದೀರಲ್ವಾ, ಈಗ ನೀವು ಮಾತಾಡೋದು ಇದು karnataka ಜನತೆನೂ ಕೇಳಿಸ್ಕೊಳ್ತಾರೆ, ಸರಿನಾ?
ಓಕೆ ಸರ್. ಅಲ್ಲ ಈಗ ಎಂತ ಈಗ ಎಂತ ಗೊತ್ತಾ ಸರ್, ನಮಗೆ ನೋಡಿ ಸರ್, ಇರೋದನ್ನ ಹೇಳೋ ಅಲ್ಲ ಇರೋದನ್ನ ಹೇಳೋದಕ್ಕೆ ನಾವೇ ಯಾಕೆ ಸರ್ ಸುಮ್ಮನೆ ಇದು ಮಾಡಬೇಕಲ್ವಾ?
ಇಲ್ಲ ಇಲ್ಲ, ನೀವು ಹೇಳಿದ್ದೀರಲ್ಲ ಆರ್ ಬಿ I rules ಪ್ರಕಾರ, ಇಲ್ಲ ನೀವು ಹೇಳಿದ್ದೀರಲ್ಲ ಈ ಮಾತು, ಈ ಪಾಯಿಂಟು ನಾನು ಕೇಳ್ತಾ ಇದ್ದೀನಿ.
ಅಲ್ಲ ನೋಡಿ. ಓಕೆ ಸರ್.
ನೀವು ಹೇಳ್ತಾ ಇದ್ದೀರಿ ಆರ್ ಬಿ I rules ಪ್ರಕಾರ ವಾರ ವಾರ ಕಟ್ಟಿಸ್ಕೋಬೋದು ಅಂತ ನೀವು ಹೇಳ್ತಾ ಇದ್ದೀರಿ.
ಹ್ಞೂ
ಆರ್ B I rules ಪ್ರಕಾರ ಇದೆಯಾ ಆ ಥರ?
ಹೌದೌದು sir. ಸರ್ ನಮ್ಮದ್ರಲ್ಲಿದೆ ಸರ್.
ನಿಮ್ಮದ್ರಲ್ಲಿ ಇದೆ, ಧರ್ಮಸ್ಥಳ ಸಂಘದಲ್ಲಿ ಇದೆ.
ಹೌದು ಸರ್. ಹೌದು ಸರ್, ಹೌದೌದು ಹೌದು
ನೀವು ಈ ಮಾತು ಹೇಳ್ತಾ ಇದ್ದೀರಿ ಆರು ವಾರ ವಾರ ಪ್ರತಿ ವಾರನೂ ಕಟ್ಟಿಸ್ಕೊಳ್ಬೋದು ಅಂತ.
ಹೌದು ಸರ್. ಅಂದರೆ ಈಗ ನೋಡಿ ಸರ್, ಸರ್ ನಾವು ಆಡಿಟರ್ ಸರ್ ಇಲ್ಲಿ.
ನೀವೇನಾಗಿದ್ದೀರಿ, ನಿಮ್ಮ ಹೆಸ್ರೇನು ಹೇಳಿದ್ರಿ ಹೇಳಿ?
ಒಂದು ನಿಮಿಷ, ನನ್ನ ನನ್ನ ಮಾತನ್ನು ನೀವು ಅಲ್ಲ ಸರ್, ಒಂದು ಸೆಕೆಂಡ್, ನನ್ನ ಹೆಸರು ಸ್ವಲ್ಪ ನನ್ನ ಸರ್ ಅಲ್ಲ ಒಂದು ನಿಮಿಷ ನೀವು ನೋಡಿ ಸರ್, ಅಲ್ಲ ನೀವು ಒಬ್ರು news ಚಾನಲ್ ನನಗೆ ಓಕೆ ಆಯಿತಾ ಸರ್?
ನಿಮ್ಮ ಹೆಸ್ರೇನು ಹೇಳಿ ಸರ್, ನಿಮ್ಮ ಹೆಸ್ರು ಹೇಳಿ. ಇಲ್ಲ ಇಲ್ಲ, ನಿಮ್ಮ ಫಸ್ಟ್ ನಿಮ್ಮ ಹೆಸ್ರು ಹೇಳಿ. ಅಲ್ಲಲ್ಲ, ನೀವು ಹೇಳ್ತಾ ಇರೋದಕ್ಕೆಲ್ವಾ ನಾವು ನಿಮ್ಮ ಹ್ಞೂ ಆಡಿಟ್ರಾಗಿ ಕೆಲಸ ಮಾಡ್ತಾ ಇದ್ದೀರಿ ಸರಿ, ನಿಮ್ಮ ಹೆಸ್ರೇನು ಹೇಳಿ?
ಒಂದು ನಿಮಿಷ, ನಾನು ಅಲ್ಲ ಸರ್ ನಾನು ಹೇಳೋದು ಸ್ವಲ್ಪ ಕೇಳಿಸ್ಕೊಳ್ಳಿ. ಈಗ ಈಗ ಸರ್ ನನ್ನ ಹೆಸರು ಶರತ್ ಅಂತ ಸರ್.
ಶರತ್ ಅಂತ.
ಹಾಂ ಓಕೆ ಸರ್.
ಹಾಂ, ಓಕೆ, ಹೇಳಿ ಸರ್, ಈಗ ಏನು ಹೇಳೋದು?
ಈಗ ನೋಡಿ ಸರ್, ಈಗ ನೀವು ಹೇಳಿದ್ರಲ್ವಾ ಏನು ವಾರ ವಾರ ಕಟ್ಸ್ಕೋಬೋದು ಅಂತ ಹೇಳ್ಬಿಟ್ಟು ಸರ್, ಇದೇ ರೀತಿ ವಾರ ವಾರನೂ ಕೂಡ ಈ ಹಿಂದೆ ಎರಡು ಸಾವಿರದ ಹನ್ನ ನಮ್ಮದು ಏನು ಯೋಜನೆ ಸ್ಟಾರ್ಟ್ ಆದಾಗಿಂದನೂ ಕೂಡ ವಾರ ವಾರದ ಕಲೆಕ್ಷನ್ ನಾವು ಮಾಡ್ಕೊತ ಬಂದಿರೋ ಸರ್.
ಹ್ಞೂ ಹ್ಞೂ ಹ್ಞೂ
ಇಲ್ಲಿ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಪ್ರತಿ ವಾರವೂ ಕೂಡ ಕಲೆಕ್ಷನ್ ಆಗುತ್ತೆ.
ಓಕೆ.
ಸೊ ಪ್ರತಿ ವಾರದ ಕಲೆಕ್ಷನ್ ಇರುವಂಥದ್ದು.
ಹ್ಞೂ
ಅದು ಕೂಡ ಏನು ನಾವ್ಯಾರು ಕೂಡ ಬಂದ್ಬಿಟ್ಟು ಇಲ್ಲಿ ಮೆಂಬರ್ಗಳಿಂದ ಹಣವನ್ನು ತಗೊಳ್ಳುವಂಥದ್ದು ಅಲ್ಲ.
ಹ್ಞೂ ಹ್ಞೂ
ಬದಲಾಗಿ ನಮ್ಮ ಒಂದು ಸಿ ಎಸ್ ಸಿ ಪಾಯಿಂಟ್, ನಮ್ಮೊಂದು ಕಲೆಕ್ಷನ್ ಪಾಯಿಂಟ್ ಅಂತ ನಮ್ಮದಲ್ಲಿ ಒಂದು ಒಂದೊಂದು ಏರಿಯಾಗೆ ಒಂದು ಫಿಕ್ಸ್ ಮಾಡಿರ್ತೀವಿ. ಒಂದು ಹಳ್ಳಿಗಳಿಗೆ ಒಂದು ಏರಿಯಾ ಫಿಕ್ಸ್ ಆಗಿರುತ್ತೆ, ಒಂದೊಂದು ಕಲೆಕ್ಷನ್ ಪಾಯಿಂಟ್ ಇರುತ್ತೆ. ಸೊ ಆ ಕಲೆಕ್ಷನ್ ಪಾಯಿಂಟಿಗೆ ಮೆಂಬರ್ಗಳೇ ಹಣವನ್ನು ಸಂಗ್ರಹಣೆ ಮಾಡಿಕೊಂಡು ಹೋಗಿ ಕಟ್ಟುವಂಥದ್ದು.
ಓಕೆ. ಹ್ಞೂ
ಅದು ಕೂಡ ಏನು ಅವರು ಕಲೆಕ್ಷನ್ ಒಂದು ಟ್ರಾನ್ಸಾಕ್ಷನ್ ಮಾಡುವಂಥದ್ದು ಕಾರ್ಡ್ನ ಮುಖಾಂತರದಲ್ಲೇ. ಅದು ಯಾವ ಕಾರ್ಡು?
ಹ್ಞೂ
ಈಗ ಪ್ರೆಸೆಂಟ್ ಈ ಸಂಘದಲ್ಲಿದೆ, ಶಂಭುಲಿಂಗೇಶ್ವರ ಸಂಘದಲ್ಲಿ ಬ್ಯಾಂಕ್ ಆಫ್ ಬರೋಡದೇ ಕಾರ್ಡ್ ಉಂಟು.
ಹ್ಞೂ
ಸೊ ಅವರಿಗೆ ಕಲೆಕ್ಷನ್ ಆಗಿದ್ದಕ್ಕೆ ನಾವು ಬ್ಯಾಂಕಿನ ಏನು ಪ್ರತಿ ವಾರವೂ ಕೂಡ ಬ್ಯಾಂಕಿನ ಒಂದು ರಶೀದಿಯನ್ನು ಕೂಡ ಹಾಕ್ತಿದ್ದೀವಿ. ಸಂಘ ಸರ್ ಬ್ಯಾಂಕಿಂದನೇ ಸರ್.
ಸಂಘದಿಂದ ಕೊಟ್ಟಿರೋದಾ ಬ್ಯಾಂಕ್ದಿಂದ ಕೊಟ್ಟಿರೋದಾ?
ನಾವು ಸಂಘದವರ ಮತ್ತು ಬ್ಯಾಂಕಿನ ಮಧ್ಯೆ ನಾವು ಬಿಸ್ನೆಸ್ ಕರೆಸ್ಪಾಂಡೆನ್ಸ್ ಆಗಿ ಕರ್ತವ್ಯ ನಿರ್ವಹಿಸುತ್ತ ಇರೋದ್ರಿಂದ ಸೊ ನಾವು ಆ ಸಂಘದವರಿಗೆ ನಾವು ಬ್ಯಾಂಕ್ ಕಡೆಯಿಂದ ಸಾಲ ಕೊಡ್ಸೋದು ಸರ್ ನಾವು.
ಹ್ಞೂ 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 ಬ್ಯಾಂಕ್ದು ಸಾಲ ಕೊಡ್ಸಿದ್ರೆ ಅದು ನೀವು ಯಾವ ರೀತಿ ಒಡಂಬಡಿಕೆ ಆಗಿದ್ದೀರಿ ಅನ್ನೋದು ಲೈಸೆನ್ಸ್ ಬೇಕಲ್ಲ.
ಹೌದು ಸರ್, ಒಡಂಬಡಿಕೆ ಈಗ ನಮ್ಮಲ್ಲಿ ಏನಪ್ಪ ಅಂತಂದರೆ ಸರ್, ಈಗ ಸಂಘದವರು ನಾವು ಕಂಪ್ಲೀಟಾಗಿ ಹಂಡ್ರೆಡ್ ಪರ್ಸೆಂಟ್ ನಾವು ಹ್ಞೂ ಹ್ಞೂ ಓಕೆ
ಈಗ ಸರ್ ನೋಡಿ, ಏನೇ ಮಾತಾಡಿದ್ರು ನೀವು ಹೇಳ್ತಾ ಇರ್ತೀರ, ಓಕೆನಾ? ನಾವು ಇದ್ರ ಬಗ್ಗೆ ಬೇಕಾದ್ರೆ ನಿಮ್ಮದು ವೀಡಿಯೋ ಮಾಡೇ ಕಳಿಸಿ ನಮಗೆ.
ಓಕೆ
karnataka ಜನತೆಗೆ ನಾವು ಕೇ ಅದನ್ನು ತಲುಪಿಸ್ತೀವಿ ನಾವು. ಇದ್ರ ಬಗ್ಗೆ ನಾವು ಇದೀವಿ, ಸುದ್ದಿಗಳು ಮಾಡ್ತಾ ಇದ್ದೀವಿ, ಸರಿನಾ?
ಓಕೆ ಓಕೆ ಹ್ಞೂ
ನಿಮ್ದು ಏನೇ ಇದ್ರೂ ರೂಲ್ಸ್ ಪ್ರಕಾರ ನೀವು ಫಾಲೋ ಮಾಡಬೇಕು, ಓಕೆನಾ?
ಹ್ಞೂ ಹೌದು. ಇಲ್ಲ ಸರ್, ನಾವು ನೋಡಿ ಸರ್ ಈ ಹ್ಞೂ ನೋಡಿ ಈಗ ಇಲ್ಲೇ ಶಂಭುಲಿಂಗೇಶ್ವರ ಸಂಘದವರೇ ಇಲ್ಲಿ ಕೂತಿದ್ದಾರೆ ಸರ್.
ಈಗ ಜನಗಳಿಗೆ ಗೊತ್ತಿಲ್ಲ, ಈಗ ಜನಗಳು ಎಚ್ಚೆತ್ಕೊಂಡಿದ್ದಾರೆ. ಹ್ಞೂ ಅಲ್ಲಿ ಯಾವ ಸಂಘದವರೇ ಆಗಿರಲಿ ಸರ್, ಒಂದು ನಿಮಿಷ ಕೇಳಿ ಇಲ್ಲಿ.
ಅವರಿಗೆ ನಮ್ಮ ಸಂಘದ ಸದಸ್ಯ ಅಂದರೆ ನಮ್ಮ ಹಾಂ
ಅಲ್ಲಿ ಇರೋರು ಏನಿಲ್ಲ, ಈಗ ಫೋನ್ ಮಾಡಿರೋದು ಯಾರು ನಮಗೆ? ಒಬ್ಬರು ಅಲ್ಲಿ ಪ್ರತಿನಿಧಿ ಒಬ್ಬರು ಯಾರೋ ನಮ್ಗೆ ಫೋನ್ ಮಾಡಿದ್ದಾರೆ, ಸರಿನಾ?
ನಿಮಗೆ ಸಂಘದವರು ನಾಮಿನಿ ಒಬ್ಬರು ಫೋನ್ ಮಾಡಿದ್ದಾರೆ ಸರ್. ಹಾಂ ಓಕೆ
ಅವರು ಬಂದು ಕೇಳ್ತಿದ್ದಾರೆ ಅಂದರೆ ನಮಗೆ ಕೊಟ್ಟಿದ್ದಾರೆ ನಾವು ಕೇಳ್ತಾ ಇದ್ದೀವಿ. ಅವ್ರು ಕೇಳಿದ್ದು ಏನು, ಲೈಸೆನ್ಸ್ ಕೇಳ್ತಿದ್ದಾರೆ, ಲೈಸೆನ್ಸ್ ಕೊಡಿ, ಇಲ್ಲಾಂದರೆ ನಮಗೆ ವಾಟ್ಸಪ್ ಮಾಡಿ, ನಮ್ಮ ನಂಬರ್ ಇಸ್ಕೊಂಡು ನಮ್ಮದು ಲೈಸೆನ್ಸ್ ಇದೆ ಅಂತ ಹೇಳಿದ್ರಲ್ಲ ನೀವು, ಆ ಲೈಸೆನ್ಸ ವಾಟ್ಸಪ್ ಮಾಡಿ.
ಹಾಂ ಸರ್. ಓಕೆ ಹಾಂ
ಲೈ ಲೈಸೆನ್ಸ್ ಇದ್ದು ನೀವು ಕಟ್ಟಿಸ್ಕೋಬೇಕು, ಓಕೆನಾ?
ಓಕೆ ಖಂಡಿತ ಸರ್. ಅಲ್ಲ, ನಾವು ಆ್ಯಕ್ಚುಲಿ ನೀವು ನೀವು ಕೇಳಿದ್ದಕ್ಕೆ ನಾವು ಆ್ಯಕ್ಚುಲಿ ನಾವು ಇದನ್ನು ಏನಪ್ಪ ಅಂತಂದರೆ ನಾವು ಇದನ್ನು ರೆಸ್ಪೆಕ್ಟ್ ಮಾಡ್ತೀವಿ ನೀವು ಕೇಳಿದ್ದನ್ನು.
ಹ್ಞೂ ಸುಗ್ರೀವಾಜ್ಞೆ ಹೊರಡ್ಸಿಲ್ವಾ ಸರ್?
ಇದ್ರ ಪ್ರಕಾರವಾಗಿ
ನಿಮ್ಗೆ ಗೊತ್ತಿಲ್ವಾ ನಿಮಗೆ?
ಸುಗ್ರೀವಾಜ್ಞೆ ಹೊರಡಿಸಿದೆ, ಬಟ್ ಆದರೆ ನಾವು ಕಂತು ಬಾಕಿ ಕಂತನ್ನು ಕಟ್ಟಲೇಬೇಕು.
ಹ್ಞೂ
ಮೆಂಬರ್ಗಳಿಗೆ ಏನಪ್ಪ ಒತ್ತಡ ನಾವು ಯಾವುದೇ ಕಾರಣಕ್ಕೂ ಹೇರ್ತಿಲ್ಲ ಸರ್ ನಾವಿಲ್ಲಿ.
ಎತ್.